ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಧನತ್ರಯೋದಶಿ ಹಬ್ಬವನ್ನು ಯಾವ ರೀತಿಯಾಗಿ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ಎಲ್ಲ ಡೀಟೇಲನ್ನು ಕೊಟ್ಟಿದ್ದೀನಿ. ಆ ಧನತ್ರಯೋದಶಿ ಹಬ್ಬ ದೀಪಾವಳಿಯ ಮೊದಲನೇ ಹಬ್ಬ ಆಗಿರುತ್ತೆ. ಇದನ್ನು ಯಾವ ರೀತಿಯಾಗಿ ಮಾಡಬೇಕು, ಪೂಜಾ ಮುಹೂರ್ತ ಏನು ಎಲ್ಲ ಮಾಹಿತಿ ಅದರಲ್ಲಿ ಇದೆ. ಇದು ಶನಿವಾರ ಬರೋದ್ರಿಂದ, 18ನೇ ತಾರೀಕು ಶನಿವಾರ ಬರೋದ್ರಿಂದ ಇದರ ಮುಹೂರ್ತ ಬಂದ್ಬಿಟ್ಟು 7:16ರಿಂದ 8:20ರವರೆಗೂ ಕೂಡ ಇರುತ್ತೆ. ಈ ಒಂದು ಟೈಮಲ್ಲಿ ನಾವು ಪೂಜೆನ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದಾಗತ್ತೆ. ಹಾಗೆ ಇವತ್ತಿನ ದಿವಸ ಅಂದರೆ ಆವತ್ತಿನ ದಿವಸ ಅಂದರೆ ಶನಿವಾರ ನಾವು ಯಾವೆಲ್ಲ ವಸ್ತುಗಳನ್ನು ಮನೆಗೆ ತೊಗೊಂಡು ಬಂದರೆ ನಮಗೆ ಒಳ್ಳೆಯ ಒಂದು ಪ್ರತಿಫಲ ಸಿಗುತ್ತೆ, ಲಕ್ಷ್ಮಿಯ ಕೃಪಾ ಕಟಾಕ್ಷ ಆಗುತ್ತೆ. ಲಕ್ಷ್ಮಿ ನಮಗೆ ಯಾವ ಒಂದು ವಸ್ತುಗಳನ್ನು ತೊಗೊಂಡು ಬಂದರೆ ಆಶೀರ್ವದಿಸ್ತಾರೆ, ನಮ್ಮ ಮನೆಯಲ್ಲಿ ಯಾವಾಗಲೂ ಕೂಡ ನೆಲೆಸಿರ್ತಾರೆ. ಯಾಕೆ ಅಂತ ಹೇಳಿದ್ರೆ ಅವತ್ತಿನ ದಿವಸ ಲಕ್ಷ್ಮಿ ಭೂಲೋಕಕ್ಕೆ ಬಂದು ನೆಲೆಸಿರ್ತಾರೆ ಅಂತ ಹೇಳಿ ಪ್ರತೀತಿ ಇದೆ. ಹಾಗಾಗಿ ಮನೆ ಮನೆ ಮನೆಗೂ ಕೂಡ ಅವರು ಬರೋದ್ರಿಂದ ನಾವು ಆವತ್ತಿನ ದಿವಸ ಯಾವ ಒಂದು ವಸ್ತುಗಳನ್ನು ನಾವು ಖರೀದಿ ಮಾಡಿದ್ರೆ ಲಕ್ಷ್ಮಿ ಆ ವಸ್ತುಗಳ ಮೂಲಕ ನಮ್ಮ ಮನೆಗೆ ಬರ್ತಾರೆ ಅನ್ನೋದನ್ನು ತಿಳಿತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ವೀಡಿಯೋಗಳು ಫಸ್ಟು ನೀವೇ ನೋಡಬಹುದು. ಹಾಗೆ ಧನತ್ರಯೋದಶಿ ಹಬ್ಬದ ದಿವಸ ನಾವು ಯಾವೆಲ್ಲ ಒಂದು ವಸ್ತುಗಳನ್ನು ಮನೆಗೆ ತಗೊಂಡು ಬರಬೇಕು. ಫಸ್ಟ್ನೇದಾಗಿ ನೀವೆಲ್ಲ ಹಬ್ಬಕ್ಕೆ ಬಟ್ಟೆನ ಖರೀದಿ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ, ಹೊಸ ಬಟ್ಟೆಯನ್ನು ತಗೊಳ್ತಾ ಇದ್ದೀರಾ ಅಥವಾ ನಿಮ್ಮ ಬಂಧುಗಳಿಗೆ ನೀವು ಹೊಸ ಬಟ್ಟೆನ, ನಿಮ್ಮ ಮನೇಲಿರುವಂಥ ಕುಟುಂಬದವ್ರಿಗೆಲ್ರಿಗೂ ಕೂಡ ಹೊಸ ಬಟ್ಟೆನ ಖರೀದಿ ಮಾಡಬೇಕು ಅಂತ ಹೇಳಿದ್ರೆ, ಖಂಡಿತ ಆವತ್ತಿನ ದಿವಸ ಅಂದರೆ ಧನತ್ರಯೋದಶಿ ಹಬ್ಬದ ದಿವಸ ನೀವು ಖರೀದಿ ಮಾಡಿದ್ದೇ ಆಗಿದ್ದಲ್ಲಿ ಒಂದು ಒಳ್ಳೆಯ ಶುಭವನ್ನು ನೀವು ನೋಡಬಹುದು. ಯಾಕೆ ಅಂತ ಹೇಳಿದ್ರೆ ಅವತ್ತು ಏನೇ ಖರೀದಿ ಮಾಡಿದರೂ ಕೂಡ ಅದು ನಮ್ಮ ಜೀವನದಲ್ಲಿ ದುಪ್ಪಟ್ಟಾಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಬೆಲೆ ಬಾಳೋ ವಸ್ತು ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ನೀವು ಏನೇ ಒಂದು ಅವತ್ತಿನ ದಿವಸ ಒಂದು ಸಣ್ಣ ಪುಟ್ಟ ನಮ್ಮ ಕೈಲಿ ಆಗಲ್ಲ ಅಂತ ಅನ್ನೋರು ಒಂದು ಸಣ್ಣದಾಗಿರ್ತಕ್ಕಂಥ ಏನಾದರೂ ಒಂದು ಮುಂದೆ ಹೇಳ್ತಾ ಹೋಗ್ತೀನಿ, ಆ ವಸ್ತುಗಳನ್ನು ನೀವು ಮನೆಗೆ ತೊಗೊಂಡು ಬಂದರೆ ತುಂಬಾ ಒಳ್ಳೆಯದಾಗತ್ತೆ. ಬಟ್ಟೆನ ಖರೀದಿ ಮಾಡ್ಬೋದು. ಆಮೇಲೆ ಮನೇಲಿರ್ತಕ್ಕಂಥ ದೇವರ ಫೋಟೋಗಳನ್ನು ಚೇಂಜ್ ಮಾಡ್ತೀನಿ, ನಮಗೆ ತುಂಬ ಹಳೇದಾಗಿದೆ, ಅದನ್ನೆಲ್ಲನೂ ಕೂಡ ಬೇರೆ ಅಂದರೆ ಚೇಂಜ್ ಮಾಡಬೇಕಾಗತ್ತೆ, ಅದೆಲ್ಲ ಬೇಡ ಇವಾಗ ಅಂತ ಹೇಳಿದ್ರು ಕೂಡ ಇವತ್ತಿನ ದಿವಸ ಅಂದರೆ ಆವತ್ತಿನ ದಿವಸ ಧನತ್ರಯೋದಶಿ ಹಬ್ಬದ ದಿವಸ ನೀವು ಪೂಜೆ ಮಾಡಿದ್ದೇ ಆಗಿದ್ದಲ್ಲಿ ತೊಗೊಂಡು ಬಂದು ತುಂಬಾ ಒಳ್ಳೆಯದಾಗತ್ತೆ. ಯಾವುದೇ ಒಂದು ದೇವರ ಫೋಟೋಗಳನ್ನು ತೊಗೊಂಡು ಬಂದು ಆವತ್ತಿನ ದಿವಸ ಪೂಜೆ ಮಾಡಿದ್ದೇ ಆಗಿದ್ದಲ್ಲಿ ತುಂಬಾ ಒಂದು ಒಳ್ಳೆಯದಾಗತ್ತೆ, ಒಳ್ಳೆಯ ಪ್ರತಿಫಲವನ್ನು ನೀವು ನೋಡ್ಬೋದು, ಲಕ್ಷ್ಮಿಯ ಕೃಪಾ ಕಟಾಕ್ಷ ಆಗತ್ತೆ ಅಂತ ಹೇಳ್ತೀವಿ. ಹಾಗೆಯೇ ಹಿತ್ತಾಳೆ, ತಾಮ್ರ, ಬೆಳ್ಳಿ ಈ ಥರ ಪಾತ್ರೆಗಳನ್ನು ತಗೊಳ್ಳೋವಂತಹವರು ಕೂಡ ಆವತ್ತಿನ ದಿವಸ ತೊಗೊಳ್ಬೋದು. ಈ ಹಿತ್ತಾಳೆ ಪಾತ್ರೆನ ತೊಗೊಳ್ಬೇಕು, ಚೇಂಜ್ ಮಾಡಬೇಕು ನಮ್ಮ ಮನೆಗೆ ಅಂತ ಹೇಳಿದ್ರೆ ಬೆಳಕು ಅಂತ ಹೇಳ್ತೀವಿ. ಆ ಬೆಳಕನ್ನು ಆವತ್ತಿನ ದಿವಸ ತೊಗೊಂಡು ಬಂದರೆ ಚಿನ್ನ, ಬೆಳ್ಳಿ, ತಾಮ್ರ, ಹಿತ್ತಾಳೆ ಬೆಲೆ ಬಾಳುವಂಥ ವಸ್ತುಗಳನ್ನು ಆವತ್ತಿನ ದಿವಸ ತೊಗೊಬರ್ಬೋದು.
ಇಲ್ಲ ಬಂಗಾರವನ್ನು ಖರೀದಿ ಮಾಡ್ತೀನಿ ಅಂತ ಅನ್ನೋರು ಕೂಡ ಈ ಒಂದು ಧನತ್ರಯೋದಶಿ ಹಬ್ಬದ ದಿವಸ ಬಂಗಾರವನ್ನು ಖರೀದಿ ಮಾಡಿ ಸಂಜೆ ನೀವು ಪೂಜೆ ಮಾಡಿದ್ದೇ ಆಗಿದ್ದಲ್ಲಿ ಒಂದು ಒಳ್ಳೆಯ ಪ್ರತಿಫಲವನ್ನು ಕೂಡ ನೀವು ನೋಡ್ಬೋದು. ಅದಲ್ಲದೆ ನಮಗೆ ಮಣ್ಣಿನ ದೀಪಗಳನ್ನು ಕೂಡ ನೀವು ಅವತ್ತಿನ ದಿವಸ ತೊಗೊಳ್ಬೋದು. 6ಕ್ಕಿಂತ ಹೆಚ್ಚು ಮಣ್ಣಿನ ದೀಪಗಳನ್ನು ನೀವು ತೊಗೊಂಡು ಬಂದರೆ ತುಂಬಾ ಒಂದು ಶುಭವಾಗುತ್ತೆ. 6ಕ್ಕಿಂತ ಹೆಚ್ಚು ಮಣ್ಣಿನ ದೀಪಗಳನ್ನು ತೊಗೊಂಡು ಬಂದು ತಾಯಿ ಲಕ್ಷ್ಮೀ ದೇವಿಗೆ ಬೆಳಗಿಸಿ ಇನ್ನು ಉಳಿದ ದೇವರಿಗೂ ಕೂಡ ಬೆಳಗಿಸೋದ್ರಿಂದ ತುಂಬಾ ಒಂದು ಒಳ್ಳೆಯ ಶುಭವನ್ನು ನೀವು ನೋಡ್ಬೋದು. ಅದಲ್ಲದೆ ಮತ್ತೆ ನೀವು ಬೇಕಾಗಿರುವಂಥ ವಸ್ತುಗಳು, ಮನೆಗೆ ಬೇಕಾಗಿರುವಂಥ ಎಲ್ಲ ಸಾಮಗ್ರಿಗಳನ್ನು ಕೂಡ ಅವತ್ತೇ ತೊಗೊಂಡು ಬರ್ಬೋದು. ಹಾಗೆಯೇ ಬಾರ್ಲಿ ಅಕ್ಕಿಯನ್ನು ಸಪ್ರೇಟಾಗಿ ತೊಗೊಂಡು ಬಂದು ಆವತ್ತಿನ ದಿವಸ ಧನತ್ರಯೋದಶಿ ಪೂಜೆಯನ್ನು ಮಾಡಿದ್ದೇ ಆಗಿದ್ದಲ್ಲಿ ನೈವೇದ್ಯನ ಮಾಡಿ ತಾಯಿಗೆ ಪ್ರಸಾದವನ್ನು ಮಾಡಿ ನೈವೇದ್ಯ ಮಾಡಿದ್ರೆ ತುಂಬಾ ಒಂದು ಒಳ್ಳೆಯ ಪ್ರತಿಫಲವನ್ನು ನೋಡ್ಬೋದು. ನೀವು ಎಷ್ಟೇ ಲಕ್ಷದ ಬಂಗಾರ ಬೆಳ್ಳಿಯನ್ನು ತೊಗೊಂಡು ಬರೋದಕ್ಕಿಂತ ಒಂದು ಹಿಡಿ ಬಾರ್ಲಿ ಅಕ್ಕಿಯನ್ನು, ಯಾಕೆಂದರೆ ಬಾರ್ಲಿ ಅಕ್ಕಿಯ ಒಂದು ಸಂಕೇತ ಏನಪ್ಪ ಅಂತ ಹೇಳಿದ್ರೆ ಅದು ಸ್ವರ್ಣಕ್ಕೆ ಸಮಾನ ಆಗಿರುತ್ತೆ, ಅಂದರೆ ಬಂಗಾರಕ್ಕೆ ಸಮಾನ ಆಗಿರ್ತಕ್ಕಂಥದ್ದಾಗಿರುತ್ತೆ. ಹಾಗಾಗಿ ಬಾರ್ಲಿ ಅಕ್ಕಿಯ ಪ್ರಸಾದ ಅಂತ ಹೇಳಿದ್ರೆ ತಾಯಿ ಲಕ್ಷ್ಮೀ ದೇವಿಗೆ ತುಂಬಾ ಒಂದು ಇಷ್ಟ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಬಾರ್ಲಿ ಅಕ್ಕಿನ ಒಂದು ಹಿಡಿ ಬಾರ್ಲಿ ಅಕ್ಕಿಯನ್ನು ತೊಗೊಂಡು ಬಂದು ಅದರಲ್ಲಿ ಬೆಲ್ಲವನ್ನು ಬೆರೆಸಿ ನೈವೇದ್ಯನ ಮಾಡಿ ನೀವು ತಾಯಿ ಲಕ್ಷ್ಮೀ ದೇವಿಗೆ ಪೂಜೆನ ಮಾಡಿ ನೈವೇದ್ಯನ ಮಾಡಿದ್ದೇ ಆಗಿದ್ದಲ್ಲಿ ಒಂದು ಒಳ್ಳೆಯ ಶುಭವನ್ನು ನೀವು ನೋಡ್ಬೋದು. ಅದಲ್ಲದೆ ನೀವು ಮನೆಗೆ ಅದ್ಯಾವುದು ಕೂಡ ಆಗೋದಿಲ್ಲ, ನಾವು ತುಂಬ ಬಡವರು ಅಂತ ಹೇಳೋರು ಒಂದು ತುಳಸಿ ಗಿಡವನ್ನಾದರೂ ಅವತ್ತಿನ ದಿವಸ ತಂದು ನೆಟ್ಟು ಪೂಜೆ ಮಾಡಿದ್ದೇ ಆಗಿದ್ದಲ್ಲಿ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಒಂದು ಕೆಟ್ಟ ನೆಗೆಟಿವ್ಗಳು ಹೊರಗೋಗಿ ಒಂದು ಒಳ್ಳೆಯ ಬೆಳವಣಿಗೆ ಆಗ್ತಾ ಹೋಗುತ್ತೆ. ಆ ತುಳಸಿ ಗಿಡ ಹೇಗೆ ಬೆಳೆಯುತ್ತೆ, ನಿಮ್ಮ ಮನೆಯೂ ಕೂಡ ಅದೇ ಥರ ಶುಭವಾಗಿ ಬೆಳೆಯುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ತುಳಸಿ ಗಿಡ ಆಗಿರ್ಬೋದು, ಕೆಂಪು ಹೂಗಳು ಬಿಡುವಂತಹ ಗಿಡಗಳನ್ನಾದರೂ ನೀವು ತಗೊಂಡು ಬಂದು ಪೂಜೆನ ಮಾಡ್ಬೋದು. ಇಷ್ಟೆಲ್ಲ ನೀವು ಮಾಡಿದ್ದೇ ಆಗಿದ್ದಲ್ಲಿ ತಾಯಿ ಲಕ್ಷ್ಮಿಯ ಕೃಪಾ ಕಟಾಕ್ಷ ಖಂಡಿತ ಇರುತ್ತೆ. ನಾವು ಜೀವನದಲ್ಲಿ ಸಾಕಷ್ಟು ಏರುಪೇರುಗಳನ್ನು ನೋಡಿರ್ತೀವಿ, ಸಾಕಷ್ಟು ಕಷ್ಟಗಳನ್ನು ನೋಡಿರ್ತೀವಿ. ಅದೇ ದೀಪಾವಳಿ ಹಬ್ಬದಲ್ಲಿ ನಾವು ಕೆಲವೊಂದು ಮಣ್ಣಿನ ದೀಪಗಳನ್ನು ತೊಗೊಂಡು ಬಂದು ತಾಯಿ ಲಕ್ಷ್ಮೀ ದೇವಿಯಗೆ ಇಷ್ಟ ಆಗಿರ್ತಕ್ಕಂಥ ನೈವೇದ್ಯಗಳನ್ನು ಮಾಡಿ ಪೂಜೆ ಮಾಡಿದ್ದೇ ಆಗಿದ್ದಲ್ಲಿ ತಾಯಿ ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷ ಹಾಗೆ ಆಶೀರ್ವಾದ ಖಂಡಿತ ಸಿಗುತ್ತೆ. ಆವತ್ತಿನ ದಿವಸ ನಾವು ಧನ್ವಂತರಿ ಪೂಜೆಯೂ ಕೂಡ ಮಾಡೋದ್ರಿಂದ ನಮ್ಮಲ್ಲಿರುವಂತಹ ಕೆಲವೊಂದು ಆರೋಗ್ಯ ಸಮಸ್ಯೆಗಳಾಗಿರ್ಬೋದು ಅಥವಾ ನಮ್ಮಲ್ಲಿರುವಂತಹ ಕೆಲವೊಂದು ಮಾನಸಿಕ ಬಾಧೆಗಳನ್ನು ನಾವು ಕಡಿಮೆ ಮಾಡ್ಕೋಬೋದು. ಈ ಒಂದು ದಿವಸ ನಾವು ಧನ್ವಂತರಿ ಪೂಜೆಯನ್ನು ಮಾಡಲೇಬೇಕಾಗತ್ತೆ. ಧನ್ವಂತರಿ ಪೂಜೆಯನ್ನು ಮಾಡೋದ್ರ ಬಗ್ಗೆ ಖಂಡಿತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಯಾವ ರೀತಿ ಮಾಡಬೇಕು, ಯಮ ದೀಪಾರಾಧನೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಖಂಡಿತ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ಹಾಗೆ ಯಮ ಧನ್ವಂತರಿ ಪೂಜೆಯನ್ನು ಆವತ್ತಿನ ದಿವಸ ಧನತ್ರಯೋದಶಿ ದಿವಸ ಮಾಡಿದ್ದೇ ಆಗಿದ್ದಲ್ಲಿ ಇದು ಧನ್ವಂತರಿ ಪೂಜೆ, ಧನ್ವಂತರಿ ಫೋಟೋವನ್ನು ಇಟ್ಟು ನಾವು ದೀಪವನ್ನು ಬೆಳಗಿಸಿ ಪೂಜೆನ ಮಾಡಿದ್ದೇ ಆಗಿದ್ದಲ್ಲಿ ನಮ್ಮಲ್ಲಿರುವಂತಹ ಕೆಲವೊಂದು ಕಂಟಕಗಳು ಬಗೆಹರಿಯುತ್ತೆ. ನಾವು ಏನೇ ಒಂದು ಆರೋಗ್ಯ ಸಮಸ್ಯೆಗಳಾಗಿರ್ಬೋದು, ಮಾನಸಿಕ ಬಾಧೆಗಳಾಗಿರ್ಬೋದು, ಮಾನಸಿಕ ಚಿಂತೆ ಆಗಿರ್ಬೋದು, ಈ ತುಂಬಾ ಬಳಲ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದೆಲ್ಲನೂ ಕೂಡ ಕ್ಷೀಣಿಸುತ್ತಾ ಹೋಗುತ್ತೆ. ಹಾಗಾಗಿ ನಾವು ಯಮದೀಪಾರಾಧನೆ ಮಾಡೋದಕ್ಕಿಂತ ಮುಂಚೆ ಆಗಿ ಧನ್ವಂತರಿ ಪೂಜೆನ ಮಾಡ್ಕೊಳ್ಬೇಕು. ಹಾಗೆ ಧನತ್ರಯೋದಶಿ ಹಬ್ಬವನ್ನು ಕೂಡ ಈ ರೀತಿಯಾಗಿ ವಸ್ತುಗಳನ್ನು ತೊಗೊಂಡು ಬಂದು ಆವತ್ತಿನ ದಿವಸ ನಾವು ಪೂಜೆ ಮಾಡಿದ್ದೇ ಆಗಿದ್ದಲ್ಲಿ ತಾಯಿ ಲಕ್ಷ್ಮೀ ದೇವಿ ಸಂತೋಷವಾಗಿರ್ತಾರೆ. ಹಾಗೆ ನಮ್ಮ ಮನೆಯಲ್ಲಿ ಆ ಒಂದು ವಸ್ತುಗಳ ಮೂಲಕ ತಾಯಿ ಲಕ್ಷ್ಮೀ ದೇವಿ ಆಗಮನ ಆಗತ್ತೆ ಅಂತ ಹೇಳ್ತೀವಿ. ಹಾಗಾಗಿ ಈ ಒಂದು ಕೆಲವೊಂದು ವಸ್ತುಗಳನ್ನು ನೀವು ತೊಗೊಂಡು ಬಂದು ಪೂಜೆನ ಮಾಡ್ಕೋಬೋದು. ನೀನು ಆಗಲ್ಲ ಅನ್ನೋರು ದೀಪಾವಳಿ ಹಬ್ಬದಲ್ಲಿ ದೀಪವನ್ನು ಕೊಂಡ್ಕೊಳ್ತೀರಾ. ಹಾರಕ್ಕಿಂತ ಹೆಚ್ಚು ಮಣ್ಣಿನ ದೀಪಗಳನ್ನು ತೊಗೊಂಡು ಬಂದು ನೀವು ತಾಯಿ ಲಕ್ಷ್ಮೀ ದೇವಿಗೆ ಹಾಗೆ ನಿಮ್ಮ ಮನೆ ದೇವರಿಗೆ ಬೆಳಗಿಸೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಆವತ್ತಿನ ದಿವಸ 9 ದೀಪ ಇಲ್ಲ 11 ದೀಪಗಳನ್ನು ಮನೆ ಮುಂದೆ ಬೆಳಗಿಸಿದ್ದೇ ಆಗಿದ್ದಲ್ಲಿ ತಾಯಿ ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷ ಖಂಡಿತ ನಿಮ್ಮ ಮೇಲಿರುತ್ತೆ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಶುಭವಾಗಲಿ. ಧನ್ಯವಾದಗಳು.